ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಒಂದು ಸಲ ಇಬ್ಬರು ಕಟ್ಟಿಗೆ ಒಡೆಯವರು ಸೇರ್ತಾರೆ. ಅವರಲ್ಲಿ ಒಂದು ಪಂದ್ಯ ಏರ್ಪಡುತ್ತೆ. ಒಂದು ದಿನದಲ್ಲಿ ಯಾರು ಹೆಚ್ಚಿನ ಪ್ರಮಾಣದಲ್ಲಿ ಕಟ್ಟಿಗೆ ಒಡಿತಾರೋ ನೋಡೋಣ ಅನ್ನೋದೇ ಆ ಪಂದ್ಯ ಆಗಿತ್ತು. ಇಬ್ಬರು ಪಂದ್ಯಕ್ಕೆ ಒಪ್ಪಿ ಮಾರನೇ ದಿನ ಬೆಳಿಗ್ಗೆ ಸೂರ್ಯ ಹುಟ್ಟುತ್ತಾ ಇದ್ದಾಗೆ ಕೆಲಸವನ್ನು ಆರಂಭಿಸ್ತಾರೆ. ಕೊಡಲಿ ಹಿಡಿದ ಇಬ್ಬರು ಗೆಲ್ಲುವ ಹುಮ್ಮಸ್ಸಿನಿಂದ ಶುರು ಮಾಡ್ತಾರೆ. ಪಂದ್ಯ ಆರಂಭವಾಗಿ ಒಂದು ಗಂಟೆ ಕಾಲ ಕಳೆಯುತ್ತೆ. ಅಲ್ಲಿಯ ತನಕ ಇಬ್ಬರು ಸ್ಪರ್ಧೆಯಿಂದ ಕಟ್ಟಿಗೆ ಒಡೆಯೋದ್ರಲ್ಲಿ ಮಗ್ನರಾಗಿರ್ತಾರೆ. ಒಂದು ಗಂಟೆಯ ನಂತರ ಎರಡನೇ ಕೆಲಸಗಾರ ಹತ್ತು ನಿಮಿಷಗಳ ಕಾಲ ಕಟ್ಟಿಗೆ ಒಡೆಯುವ ತನ್ನ ಕೆಲಸವನ್ನು ನಿಲ್ಲಿಸ್ತಾನೆ. ಆದರೆ ಮೊದಲನೆಯವನು ಆ ಹತ್ತು ನಿಮಿಷವನ್ನು ವ್ಯರ್ಥ ಮಾಡದೆ ಕಟ್ಟಿಗೆ ಒಡೆಯುವುದನ್ನು ಮುಂದುವರಿಸ್ತಾನೆ ಇದ್ದ. ಹೀಗೆ ಪ್ರತಿಯೊಂದೊಂದು ಗಂಟೆಯ ನಂತರ ಎರಡನೇ ಕೆಲಸಗಾರ ಕಟ್ಟಿಗೆ ಒಡೆಯುವುದನ್ನು ನಿಲ್ಲಿಸ್ತಾ ಇದ್ದ. ಆದರೆ ಮೊದಲನೇವ ಆ ಹತ್ತು ಹತ್ತು ನಿಮಿಷಗಳನ್ನು ವ್ಯರ್ಥ ಮಾಡದೆ ಕಟ್ಟಿಗೆ ಒಡೆಯುವ ತನ್ನ ಕಾಯಕವನ್ನು ಮುಂದುವರಿಸ್ತಾನೆ ಇದ್ದ. ಆತ ಆ ಹತ್ತತ್ತು ನಿಮಿಷಗಳ ಬಿಡುವನ್ನು ಕೊಡದೆ ಏಕಪ್ರಕಾರವಾಗಿ ಕಟ್ಟಿಗೆ ಒಡಿತಾ ಇರೋದ್ರಿಂದ ಗೆಲುವು ತನ್ನದೇ ಅಂತ ಹೇಳಿ ಬೀಗ್ತಾ ಇದ್ದ. ಸಂಜೆ ಆಯಿತು. ಸೂರ್ಯ ಪಶ್ಚಿಮದಲ್ಲಿ ಮುಳುಗಲಿಕ್ಕೆ ಆರಂಭ ಮಾಡ್ದ. ಇಬ್ಬರು ಕೆಲಸವನ್ನು ನಿಲ್ಲಿಸಿದ್ರು. ಮೊದಲನೇವ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಯಾವುದೇ ರೀತಿಯ ಬಿಡುವನ್ನು ನೀಡದೆ ಕಟ್ಟಿಗೆ ಒಡೆದಿರೋದ್ರಿಂದ ತಾನು ಒಡೆದಿರುವ ಕಟ್ಟಿಗೆಯ ಪ್ರಮಾಣವೇ ಹೆಚ್ಚಾಗಿದ್ದುದರಿಂದ ಈ ಪಂದ್ಯದಲ್ಲಿ ಗೆಲುವು ತನ್ನದೇ ಅಂತ ನಿರ್ಧರಿಸಿಬಿಟ್ಟಿದ್ದ. ಆದರೆ ಗೆಲುವು ಎರಡನೆಯದಾಗಿತ್ತು. ಎರಡನೆಯ ಒಡೆದಿರುವಂಥ ಕಟ್ಟಿಗೆಯ ಪ್ರಮಾಣ ಹೆಚ್ಚಾಗಿತ್ತು. ಮೊದಲನೆಯವನು ಸಹ ಎರಡನೆಯವನು ತನಗಿಂತ ಹೆಚ್ಚು ಪ್ರಮಾಣದಲ್ಲಿ ಕಟ್ಟಿಗೆ ಒಡೆದಿರೋದನ್ನು ಕಂಡು ಆಶ್ಚರ್ಯಪಡ್ತಾನೆ. ಇದು ಹೇಗೆ ಸಾಧ್ಯ ಆಯಿತು ಅಂತ ಗೊಂದಲಕ್ಕೆ ಬೀಳ್ತಾನೆ. ಆಗ ಎರಡನೆಯವನು ಹೇಳ್ತಾನೆ, ನಾನು ಪ್ರತಿಯೊಂದು ಗಂಟೆಗೆ ಒಮ್ಮೆ ಹತ್ತು ನಿಮಿಷ ಒಡೆಯುವ ಕೆಲಸವನ್ನು ನಿಲ್ಲಿಸ್ತಾ ಇದ್ದೆ. ಕಾರಣ ಇಷ್ಟೇ, ಆ ಹತ್ತು ನಿಮಿಷದಲ್ಲಿ ಕೊಡಲಿಗಳನ್ನು ಕೊಡಲಿಯನ್ನು ಚೂಪಾಗೊಳಿಸ್ತಾ ಇದ್ದೆ. ಹಾಗಾಗಿ ಒಂದೇ ಏಟಿಗೆ ಕಟ್ಟಿಗೆ ತುಂಡಾಗ್ತಾ ಇತ್ತು. ಎರಡನೇ ಪೆಟ್ಟಿನ ಅಗತ್ಯವೇ ಬೀಳ್ತಾ ಇರಲಿಲ್ಲ. ಆದ್ದರಿಂದ ನಾನು ಒಡೆದ ಕಟ್ಟಿಗೆ ಪ್ರಮಾಣ ಹೆಚ್ಚಾಯಿತು ಅಂತ ವಿವರಿಸಿದ. ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೆ. ನಾವು ಪ್ರತಿನಿತ್ಯ ಹಲವಾರು ಕೆಲಸಗಳನ್ನು ಮಾಡ್ತಾನೆ ಇರ್ತೀವಿ. ಮಾಡುವ ಕೆಲಸವನ್ನು ಜಾಣ್ಮೆಯಿಂದ ಮಾಡಿದ್ರೆ ಶ್ರಮ ಕಡಿಮೆ ಆಗುತ್ತೆ. ಕೆಲಸ ಮಾಡೋದಂತೂ ತಪ್ಪಲ್ಲ ಅಂದಮೇಲೆ ಅದನ್ನು ಚುರುಕಾಗಿ ವ್ಯವಸ್ಥಿತವಾಗಿ ಮಾಡೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ನಮಗೆ ಸಮಯ ಉಳಿಯುತ್ತೆ, ಜೊತೆಗೆ ನಮ್ಮ ಬುದ್ಧಿವಂತಿಕೆಯೂ ಹೆಚ್ಚಾಗತ್ತೆ ಅಂತ ಹೇಳ್ತಾ ನನ್ನ ಇವತ್ತಿನ ಕಥೆಯನ್ನು ಮುಗಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.